ನಾನೇ ಸಾಹುಕಾರ, ಸೋಲಿಲ್ಲದ ಸರ್ದಾರ ನಾನೇ.
ರಾಷ್ಟ್ರಕ್ಕೊಬ್ಬನೇ ರಾಷ್ಟ್ರಪತಿ, ರಾಜ್ಯಕ್ಕೊಬ್ಬನೇ ರಾಜ್ಯಪಾಲ. ಈ ಸ್ಟೇಟ್ ಬೌಡಿ ಬಾಸ್ ಅಂದರೆ ಯಾರು ಗೊತ್ತಾ? ಅದು ನಾನೇ. ಈ ನಾಡಿನ ಖಳನಾಯಕನಾದ ಬೈರಗೌಡ ಹೆಜ್ಜೆ ಕಿತ್ತಿಟ್ಟರೆ ಈ ಭೂಮಂಡಲವೇ ಪ್ರಳಯ. ಹೆಡೆ ಎತ್ತಿದರೆ ಆ ಸ್ವರ್ಗವೇ ತತ್ತರಿಸುವಾಗ ಏಕೊಚ್ಚಿದ ಸಿದ್ಧಲಿಂಗ ನನ್ನ ಮಗ ನನ್ನ ರಂಗ ಪತ್ರಿಕೆಗೆ ಕಾರಸ್ಥಾನಕ್ಕೆ ಅಡ್ಡಿಯಾಗಿ ನಿಂತಿದ್ದನೆಂದರೆ ಅವನ ರಕ್ತ ಕುಡಿಯದೆ ಬಿಡಲಾರೆ. ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ನನ್ನ ಅಪರೂಪದ ನೆಚ್ಚಿನ ಬಂಗಾರದಂತ ತಂಗಿಯನ್ನು ಬೆಳೆಸಿರುವ ಕಣ್ಣು ಹಾಕಿದ್ದಾನೆಂದರೆ ಅವನ ಕಣ್ಣ ಕೀಳದೆ ಬಿಡಲಾರೆ. ಶಕುಂತಲ, ಏ ಶಕುಂತಲ, ಏ ತಂಗಿ ಶಕುಂತಲ,
ಬಂದೆ ಅಣ್ಣ.
ಹಾ, ಬಂದದ್ದಾಯ್ತು. ನಾನು ಕೇಳಿದ ಪ್ರಶ್ನೆಗೆ ಮೊದಲ ಉತ್ತರ ಕೊಡು.
ಅಂತ ಪ್ರಸಂಗವಾದರೂ ಏನಿದೆ ಹೇಳಣ್ಣ?
ಆ ಸತ್ಯಾಶ್ರಯ ಪತ್ರಿಕೆಯಲ್ಲಿರುವ ಆ ಸಿದ್ಧಲಿಂಗ ಅನ್ನೋ ಹುಡುಗ ನಿನಗೆ ಗೊತ್ತಾ?
ಗೊತ್ತಣ್ಣ, BA ಮುಗಿಸಿ IPS ಓದ್ತಾ ಇದ್ದಾನೆ. ಅಷ್ಟೇ ಇಲ್ಲ,
ಮುಚ್ಚು ಬಾಯಿ
ಈಗ ಪ್ರತಿಗೆ ಪ್ರಾರಂಭಿಸಿದ್ದಾನೆ. ತುಂಬಾ ಒಳ್ಳೆ ಹುಡುಗ ಅಣ್ಣ.
ಮುಚ್ಚು ಬಾಯಿ ಹುಚ್ಚೇನೆ, ಮುಚ್ಚು ಮರೆಯಲ್ಲದ ಅವನೊಂದಿಗೆ ಕಾಮದಾಟಾಡಿ ನನ್ನ ಗಣತೆ ಗೌರವಕ್ಕೆ ಧಕ್ಕೆ ತರದಲ್ಲದೆ ನನ್ನ ಮುಂದೆನೆ ಪ್ರಶ್ನಿಸಿ ಮಾಡ್ತೀಯೋ ಲೇಚಳೆ?
ಈ ಕೆಲಸ ನಾನೇ ಮಾಡಿದೀನಂತ ಯಾರಣ್ಣ ನಿನ್ಗೆ ಹೇಳಿದ್ದು?
ನನ್ನ ನೆಚ್ಚಿನ ಗೆಳೆಯ ಪ್ರಶಾಂತ್.
ಇವನೊಬ್ಬ ಲೋಪರ್ ನನ್ ಮಗ.
ಅವನು ಲೋಪರನಲ್ಲ. ನೀವು ಇಬ್ಬರು ಕೂಡಿ ಚಕ್ಕಂದ ಹೊಡೆದ ನೆಲದಾಡಿದ ಭಾವಚಿತ್ರ ತೆಗೆದುಕೊಂಡ ನಾನೊಬ್ಬ ನನ್ನ ಆತ್ಮೀಯ ಗೆಳೆಯ. ನೋಡಿಲಿ, ಮೌನವಾಗಿ ನಿಂತು ಮಾನ ಕಳೆದಿಯಾ? ಮೊದಲು ಕೊಡೋದಕ್ಕೆ ಉತ್ತರವನ್ನು.
ಕ್ಷಮಿಸಣ್ಣ, ನಾನು ಅವರನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ.
ಮುಚ್ಚು ಬಾಯಿ ಹುಚ್ಚುಳೆ. ಕೆಚ್ಚದೆಯ ವೀರ ಈ ನಾಡನ್ನು ನಡಗಿಸಬಲ್ಲ ಭಯಂಕರ ಶಂಕರ ಹಿಂದೆ ಅವನ ಪ್ರೀತಿಸಿದನೆಂದು ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ? ಹೆತ್ತವರನ್ನು ಕಳೆದುಕೊಂಡು ಮುಗ್ಧದ ಮಹಾರಾಣಿಯಾಗಿ ಬೆಳೆಸಬೇಕೆಂದ್ರು ನಿನ್ನ ಅರಮನೆಯ ಮುಂದೆ ಕಸ ಗುಡಿಸುವ ಒಬ್ಬ ತಿರುಕನನ್ನು ಬಯಸಿದೆಯಾ? ಚಾಂಡಾಳಿ, ಇನ್ನೊಮ್ಮೆ ಇದನ್ನು ಹೇಳದಿರು.
ಅಣ್ಣ, ಸ್ನೇಹ ಮನಸ್ಸಿನ ಆಸ್ತಿ, ಪ್ರೀತಿ ಹೃದಯದ ಆಸ್ತಿ, ಸಂಬಂಧ ಜೀವನದ ಆಸ್ತಿ ಅಣ್ಣ.
ನೋಡು ಶಕುಂತಲ, ನಿನ್ನ ಸುಖ ನೋಡಿ ಬರುವ ಸ್ನೇಹ ಸುಖ ಕೊಡುವುದಿಲ್ಲ. ಹಣ ನೋಡಿ ಬರುವ ಗೆಳೆಯ ಸ್ನೇಹ ಗುಣ ಕೊಡುವುದಿಲ್ಲ. ಚಂದ ನೋಡಿ ಬರುವ ಸ್ನೇಹ ಬಂಡಿ ಮುಂದೆ ಸಾಗುವುದಿಲ್ಲ. ಅವನೊಬ್ಬ ನನ್ನ ಮನೆ ಮುರುಕಬೇಕೆಂದಿರುವ, ನನ್ನ ಕೀರ್ತಿ ಕಳಸ ಮುರಿಬೇಕೆಂದಿರುವ ಅವನೊಬ್ಬ ಮನೆ ಮುರುಕ. ಬಿಟ್ಟು ಬಿಡ ಅವನನ್ನು ಸ್ನೇಹವನ್ನು.
ಅಣ್ಣ, ನಿನ್ನ ಕೈಯಲ್ಲಿ ನನ್ನ ಪ್ರಾಣ ಕೊಡುತ್ತೇನೆ ವಿನಃ ನನ್ನ ಪ್ರೀತಿ ಮಾತ್ರ ಸಾಯಿಸೋದಿಲ್ಲ.
ಹುಟ್ಟಿದ ಮನೆಯ ಕಳಂಕ ತರುವೇನೆ ನಿನ್ನನ್ನು.
ಬಿಡು ಅವಳ ಕುತ್ತಿಗೆಯನ್ನು.
ನನ್ನ ವೈಯಕ್ತಿಕ ವಿಷಯದಲ್ಲಿ ಬಂದ ನೀನು ಯಾವನಲೇ ಹೇಳಲಿಕ್ಕೆ?
ಸತ್ಯ ಅಸತ್ಯತೆ ಯುದ್ಧದಲ್ಲಿ ಸತ್ಯಾಶ್ರಯ ಪತ್ರಿಕೆಯನ್ನು ಎತ್ತಿ ತೂಗುವ ಈ ಸಿದ್ಧಲಿಂಗನಲ್ಲೇ.
ನಾನು ಮಾಡುತ್ತಿರೋ ಪ್ರತಿಯೊಂದು ಕಾರ್ಯದಲ್ಲಿ ನಿನ್ನ ಪತ್ರಿಕೆಯಲ್ಲಿ ಸಿಕ್ಕ ಸಿಕ್ಕಂತೆ ಬರ್ಲಿಕ್ಕೆ ನಿನಗೆ ಏನಿದೆ ಅಧಿಕಾರ?
ದುಷ್ಟರಿಗೆ ದುರ್ಗೆಯಾಗಿ ಆ ಜಗನ್ಮಾತೆ ಅನೇಕ ರಾಕ್ಷಸರನ್ನು ಕೊಲ್ಲಲು ಯಾರಪ್ಪನೆಯನ್ನು ಕೇಳಲಿಲ್ಲ. ನಿನ್ನ ದುಷ್ಟರಿಗೆ ಶಿಕ್ಷೆ ಕೊಡಲು ನನಗೆ ಯಾರಪ್ಪನೆಯೂ ಬೇಕಾಗಿಲ್ಲ.
ನನ್ನ ಅಪ್ಪನಿರದೆ ನನ್ನ ಅರಮನೆಗೆ ಬರಲಿಕ್ಕೆ ನಿನಗೇನಲ್ಲಿ ಅಧಿಕಾರ?
ಆ ತಿಪ್ಪಯ್ಯನನ್ನು ಕೊಟ್ಟು ನೀ ಮನೆಗೆ ನನ್ನ ಕರೆದು ಕಳಿಸಿದ್ದೆ, ನಾನಿಲ್ಲಿಗೆ ಬಂದ ಅಧಿಕಾರ.
ಯಪ್ಪ ದಣ್ಯಾರ, ನೀವು ಅವನ್ ಕರ್ಕೊಂಬರ್ರಿ, ಅವನ ಜೋಡಿ ಏನೋ ಮಾತಾಡೋದೈತಿ ಅಂತಂದ್ರಿ. ಈಗ ಮರ್ತು ಬಿಟ್ಟೇರೇನ್ರಿ ಗೌಡ್ರ, ಮರ್ತು ಬಿಟ್ಟೇರೇನ್ರಿ? ಬರ್ರಿಲೇ ಹೇಳ್ತಾನ.
ಹೌದು, ಈ ತಿಪ್ಪಯ್ಯ ಹೇಳಿದ ಹಾಗೆ ಇವನಿಗೇನಾರ ಹಣದ ಆಸೆ ತೋರಿಸಿ ನನ್ನ ಕಾರ್ಯ ಸಾಧನೆ ಮಾಡಿಸಿಕೊಳ್ಳಲೇಬೇಕು. ಹಾ ಸಿದ್ಧಲಿಂಗ, ನಾನೇ ನಿನ್ನನ್ನು ಇಲ್ಲಿಗೆ ಕರೆಯಲಿಕ್ಕೆ ಕಳಿಸಿದ್ದು. ನೀನು ನಾನು ಹೇಳಿದ ಹಾಗೆ ನೀನು ಕೇಳಿದರೆ ಬೇಡಿದಾಗ ಬೇಕಾದ ಪಡೆದುಕೊಳ್ಳಬಹುದು.
ಅದೇನೆಂದು ಪ್ರಶ್ನೆ ಕೇಳಿದರೆ ಅದಕ್ಕೆ ತಕ್ಕರ ಉತ್ತರ ಕೊಡುತ್ತೇನೆ.
ನನ್ನ ಯಾವ ಕಾರ್ಯಕ್ಕೂ ಅಡ್ಡ ಬರದೆ ನಾನು ಹೇಳಿದಾಗೆ ನೀನು ಕೇಳಿದರೆ ಮಲ್ಲಿಗೆ ಹೂವಿನ ಅರಮನೆಯನ್ನು ಕಟ್ಟಿಸಿ, ಮಲ್ಲಿಗೆ ಹೂವಿನ ಅರಮನೆಯನ್ನು ಕಟ್ಟಿಸಿ ಈ ನನ್ನ ತಂಗಿಯ ಚಿನ್ನದ ಅರಮನೆಯನ್ನು ತೊಟ್ಟಿಲು ತೂಗಿ ಈ ನನ್ನ ಮುದ್ದಿನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿಬಿಡುತ್ತೇನೆ. ಓಕೆ?
ಆಶ್ಚರ್ಯ, ಪರಮಾಶ್ಚರ್ಯ. ಪ್ರೀತಿಗೆ ಮನಸೋತು ತನ್ನ ನಿಯತ್ತನ್ನೇ ಮಾರಿಕೊಳ್ಳುವವನು ಮಹಾಮೂರ್ಖ ನಾನಲ್ಲ. ಬೈರೇಗೌಡ, ನಿನ್ನ ನನ್ನ ತಂಗಿಯ ಪ್ರೀತಿಯ ಕಗ್ಗಂಟ ಮುರಿಯಲಿಕ್ಕೆ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಎಂದಿದ್ದರೂ ನಿನ್ನ ತಂಗಿಯೇ ನನಗೆ ಸತಿ. ಆದರೆ ನೀನು ಮಾಡುವ ಎಲ್ಲ ಕೆಟ್ಟ ಕೆಲಸಗಳನ್ನು ಬಯಲಿಗೆಳೆಯದೆ ನಾನು ಬಿಡಲಾರೆ. ನಿನ್ನ ಹಣಕ್ಕೂ ಮನಸೋತು ನನ್ನ ಪ್ರೀತಿಗೂ ನಾನು ಬೆಲೆ ಕೊಡಲಾರೆ. ಹೇಗಿದೆ ನನ್ನ ಗುರಿ?
ಆ ಗುರಿ ಮುಟ್ಟೇ ತೀರುತ್ತೇನೆಂದು ಗರಿಗೆದರಿ ಹಾರಿದ ಬಲವಾದ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಹಾಕಿಬಿಡುತ್ತೇನೆ. ಈ ಟೈಗರ್ ಗರ್ಜನೆ ಇಡೀ ಬೆಟ್ಟವೇ ಗಡಗಡನೆ ನಡುಗುತ್ತಿರುವಾಗ ಈ ಹಸಿರೆಲೆ ಪುಡಿ ಸಮೇತ ಕಿತ್ತು ಹಾಕಿ ಬಿಡುತ್ತೇನೆ, ನೋಡ್ತಾ ಇರೋ.
ಏ ಬೈರೇಗೌಡ, ಈ ಸಿದ್ಧಲಿಂಗ ಎಂಬ ಹೆಮ್ಮರ ಅಂತಿಂದದಲ್ಲಲೇ ಅಂತಿಂದದ್ದಲ್ಲ. ನೆಲದಿಂದ ಮರವಾಗಿ ಮರದಿಂದ ನೆಲಕ್ಕೆ ಬೇರನ್ನ ಬಿಟ್ಟ ಆಲದ ಮರ. ಇದನ್ನ ಮುಟ್ಟು ಬಯಸುವ ಮುನ್ನವೇ ನಿನ್ನ ಅನ್ಯಾಯದಿಂದ ಎಂಬ ಪೆನ್ನಿನಿಂದ ಸುಟ್ಟು ಹಾಕಿಬಿಟ್ಟೆನು. ಎಚ್ಚರ.
ಲೇ ಸಿದ್ಧ, ಇದುವರೆಗೂ ನಿನ್ನ ವಾದವನ್ನು ಕೇಳಿ ನನ್ನ ಕೋಪಾಗ್ನಿ ಕೆಂಡವಾಗಿ ಉರಿ ಹತ್ತಿದೆ.
ಸುಮ್ಮನೆ ನಮ್ಮ ಗೌಡರು ಉತ್ತಮ ನಾಯಕರೆಂದು ಬರೆದು ನಿನ್ನ ಪತ್ರಿಕೆ ಉಳಿಸಿಕೋ. ಇಲ್ಲವಾದಲ್ಲಿ ಇದೇ ಕತ್ತೆಯಿಂದ ನಿನ್ನ ನೆತ್ತಿ ಸವಾರಿ ಬಿಟ್ಟನು, ಹುಷಾರ್.
ಏ ಚಾರ್ಲಿ, ಅನ್ನ ಹಾಕಿದವರ ಮನೆ ಕಾಯ್ದು ಅವರು ಬೊಗಳು ಎಂದಾಗ ಬೊಗಳುವ ನಾಯಿ ನಿನಗೇನು ಗೊತ್ತಲೇ ಸತ್ಯದ ಸೂತ್ರ? ನನಗೆ ಪ್ರೀತಿಯ ಬೆಲೆಯು ಗೊತ್ತು, ನ್ಯಾಯದ ರೀತಿಯು ಗೊತ್ತು. ಈ ಮರ್ಯಾದೆಯಿಂದ ಈ ನಿನ್ನ ಗೌಡ ಹಿಂದೂ ಮುಸ್ಲಿಂ ಜಾಗರಣೆಯನ್ನು ಮುಂದುವರಿಸರೆ ಸರಿ, ಇಲ್ಲವಾದರೆ ಈ ಊರಿನ ಜನರನ್ನು ಒಂದುಗೂಡಿಸಿ ಹರಕೆಯ ದುರ್ಗಮ್ಮನ ಹರಕೆಯ ಕೋಣದಂತೆ ನಿಮ್ಮೆಲ್ಲ ಚಂಡ ಮುಂಡಾಡೇನೋ ಎಚ್ಚರ.
ಲೇ ಲೇ ತಮ್ಮ, ಹಠ ಹಠ ಅಂತ ಹೇಳಿ ವಟ ವಟ ಹಚ್ಚೆ ಪರ ಪರ ಬರದ ನಿನ್ನ ಪೆಣ್ಣಿನ ಮಸಿ ಯಾಕೆ ಹಾಳು ಮಾಡ್ಕೋತೀವೋ ತಮ್ಮ, ಯಾಕೆ ಹಾಳು ಮಾಡ್ಕೋತೀಯ? ಸುಮ್ಕ ನಮ್ಮ ಗೌಡ್ರ ಕಾಲಿಗೆ ಬಿದ್ದ ಕ್ಷಮೆ ಕೇಳಿ ಚಿನ್ನದ ಪದಕ ಪಡ್ಕೋ. ಅದನ್ನ ಬಿಟ್ಟು ಎಲ್ಲಾರ ಈ ಪಂಜರದನ ಗಿಳಿ ಹಿಡ್ಕೋತನಂತ ನೀ ಕೈ ಹಾಕಿದ್ರ ನಿನ್ನ ಕಣ್ಣು ಕಿತ್ತೇವು. ಎಚ್ಚರ ಮಗನ, ಎಚ್ಚರ.
ಈ ಬೈರೇಗೌಡನ ಎದೆ ತಟ್ಟಿ ಮೊಟ್ಟುವ ಗಂಡಸು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ. ಏ ಕೊಚ್ಚಿದಬ್ಬ, ನೀನೊಬ್ಬ ಬಡ ಬಿಕಾರಿ ನನ್ನ ಮನೆಗೆ ಬಂದು ನನ್ನನ್ನು ಹೆದರಿಸುತ್ತಿರುವನೆಂದರೆ, ಏ ನಾನೇನು ಹೆದರುವನೇನಲೇ ಕೋಣ್ಯ?
ಏ ಗೌಡ, ನಾನು ಕುಣ್ಣಿ ಅಲ್ಲಲೇ ಸಿಂಹದ ಮರಿ. ಮರ್ಯಾದೆಯಿಂದ ನಮ್ಮೂರ ಜಾತ್ರೆಯನ್ನು ಪ್ರಾರಂಭಿಸಿದರೆ ಸರಿ, ಇಲ್ಲವಾದರೆ ಮುಂದಿನ.
ಲೇ ಸಿದ್ಧಲಿಂಗ, ಮುಟ್ಟೆ ತೀರುವೆನೆಂದು ಹಠ ತೊಟ್ಟು ಮುಂದೆ ಬಂದರೆ ನಿನ್ನ ದೇಹದ ಚಟ್ಟ ಎಲ್ಲೇ ಕಟ್ಟಿ ಬಿಡ್ತೇನೆ, ಹುಷಾರ್.
ಲೇ ಲೇ ತಮ್ಮ, ಹಠ ಹಠ ಅಂತ ಹೇಳಿ ವಟ ವಟ ಹಚ್ಚಿ ಪರ ಪರ ಬರದ ನಿನ್ನ ಪೆನ್ನಿನ ಮಸಿ ಯಾಕೆ ಹಾಳು ಮಾಡ್ಕೋತೀವ ಯಪ್ಪ, ಯಾಕೆ ಹಾಳು ಮಾಡ್ಕೋತಿ? ಸುಮ್ಮ ನಮ್ಮ ಗೌಡ್ರ ಕಾಲಿಗೆ ಬಿದ್ದ ಕ್ಷಮೆ ಕೇಳಿ ಚಿನ್ನದ ಪದಕ ಪಡ್ಕೋ. ಅದನ್ನ ಬಿಟ್ಟ ಈ ಪಂಜರದನ ಗಿಳಿ ಹಿಡ್ಕೋಕ ಬರ್ತೇನಂದ್ರ ನಿನ್ನ ಕಣ್ಣು ಕಿತ್ತೇವು, ಎಚ್ಚರಲೇ ಮಗನ.
ಏ ತ್ರಿಮೂರ್ತಿ ವಿಷ ಜಂತುಗಳೇ, ನಿಮ್ಮ ಪೊಳ್ಳೆ ಬೆದರಿಕೆ ಹೆದರಿ ಓಡಿ ಹೋಗುವನಲ್ಲ ಈ ಸಿದ್ಧಲಿಂಗ. ಹರಕೆಯ ಕಂಕಣ ಕಟ್ಟಿ ರಣರಂಗಕ್ಕೆ ವೀಳದಲ್ಲೇ ಕೊಟ್ಟು ಒಮ್ಮೆ ಸಡ್ಡು ಹೊಡೆದು ನಿಂತರೆ ನಿಮ್ಮಂಥವರು ನನಗೇನು ಮಾಡಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಇದಕ್ಕೆಲ್ಲ ಕಾರಣ ಆ ಮಾಡಿ ಮೇಲೆ ಕುಳಿತಿದ್ದಾನಲ್ಲ ಆ ಪ್ರಶಾಂತ.
ಸುಳ್ಳು ಸುಳ್ಳು.
ಹಾಗಿದ್ದರೆ ನಾನೀಗಲೇ ಶಕುಂತಲೆ ಕೊರಳಿಗೆ ತಾಳಿ ಕಟ್ಟಿ ಅವಳನ್ನು ಮದುವೆಯಾಗುತ್ತೇನೆ. ಇದನ್ಯಾರೋ ತಡೆಯುವ ತಾಕತ್ತಿದ್ದರೆ ಬರೋ ನೋಡ್ತೇನೆ.
ನಿನ್ನ ಜೀವಂತ ಉಳಿಸಲಾರೆ.
ತಡ್ರಿ ಗೌಡ್ರ, ಆ ಸಮಯ ಈಗಲ್ರಿ ಅಪ್ಪ, ಈಗಲ್ಲ. ಬರೀಲೇ ಹೇಳ್ತಾನ, ಅಷ್ಟು ಮಾಡಿಬಿಡ್ರಿ ಅಪ್ಪ.
ಲೇ ಸಿದ್ಧ.
ಏ ಬೈರೇಗೌಡ, ಇದು ಅಂತ್ಯವಲ್ಲಲೇ ಆರಂಭ. ಬರ್ತೀನಲೇ, ಬರ್ತೇನೆ.
ತಿಪ್ಪಯ್ಯ, ಇದು ನಮ್ಮೆಲ್ಲರಿಗೂ ಅವಮಾನದ ಸಂಗತಿ. ನಮ್ಮ ಅರಮನೆಯನ್ನೇ ಪ್ರವೇಶಿಸಿ ನಮ್ಮ ಶಾಂತಮ್ಮನನ್ನೇ ಮದುವೆಯಾದನೆಂದರೆ ಅವನನ್ನು ಜೀವ ಸಹಿತ ಉಳಿಸಲಾರೆ, ಉಳಿಸಲಾರೆ.
ಲೇ ಲೇ ಚಾರ್ಲಿ, ಮಾಡಿ ಹೋದ ಮ್ಯಾಲ ನೆಲ ನೋಡಿದಂಗಾತಲೇ ನಿನ್ನ ಬಾಳೆ, ನೆಲ ನೋಡಿದಂಗಾತ. ಲೇ ಲೇ ಯಪ್ಪ ಪ್ರಶಾಂತ, ನೀ ಹೇಳಿದ ಪ್ಲಾನ್ ಒಂದೂ ಸಕ್ಸಸ್ ಆಗ್ಲಿಲ್ಲಲ್ಲೋ ತಂದೆ, ಒಂದೂ ಸಕ್ಸಸ್ ಆಗ್ಲಿಲ್ಲಲ್ಲ. ಇನ್ನಾರ ಕೆಳಗಿಳದು ಬಾರೋ ಯಪ್ಪ ಬಾ.
ಹಾಗಲ್ಲ ಗೌಡ್ರಿ, ಇದಕ್ಕಿರೋದು ಒಂದೇ ದಾರಿ. ಆ ದಾರಿಯನ್ನು ವಿಚಾರ ಮಾಡ್ತಾ ಕುಂತಿದ್ದೆ. ಅದನ್ನು ನಾನು ಮಾಡಿ ತೋರಿಸ್ತೇನೆ.
ಯಪ್ಪ ಯಪ್ಪ ತಂದಿಕೊಡ್ರ, ನೀವು ಭಾಳ ಬುದ್ಧಿವಂತರದಿರು, ಭಾಳ ಬುದ್ಧಿವಂತರದಿರಿ. ನಡ್ರಿ, ಒಳಗೆ ಹೋಗಿ ಆ ಕೋಟಾ ನೋಟಿನ ಸುಟ್ಕೇಸ್ ರೆಡಿ ಮಾಡೋಣ.